ಸ್ಥಳ ಇದಕ್ಕೊಂದು ಮಾಮೂಲಿ ಜಾಗ ಅನ್ಕೋಬೇಡಿ, ತುಂಬಾ ಜಾಗೃತವಾದ ಸ್ಥಳ ಇದು. ಈ ನೀವು ನೋಡ್
ಎಲ್ಲರಿಗೂ ನಮಸ್ಕಾರ. Welcome back to my YouTube channel DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಮಂತ್ರಾಲಯದ ವಿಡಿಯೋ ಆಗಿರುತ್ತೆ. ಮಂತ್ರಾಲಯದ ಬಿಚ್ಚಾಲೆ ಅಂದರೆ ಭಿಕ್ಷಾಲಯದ ವಿಡಿಯೋ ಆಗಿರುತ್ತೆ. ನಾವು ಹೋಗಿದ್ದಾಗ ತುಂಗಭದ್ರಾ ನದಿ ಯಾವ ರೀತಿ ಹರಿತಾ ಇದೆ ಅಂತ ನೋಡಿ, ತುಂಬಿ ಹರಿತಾ ಇದೆ ತುಂಗಭದ್ರಾ ನದಿ. ಇದು ಬಿಚ್ಚಾಲೆ ಪಕ್ಕದಲ್ಲೇ ಹರಿತಾ ಇರೋದು ಮಂತ್ರಾಲಯ ತುಂಗಭದ್ರಾ ನದಿ. ಬಂದ ತಕ್ಷಣ ಇಲ್ಲಿ ವಿಡಿಯೋ ಮಾಡೋಣ ಅಂತ, ನೀರನ್ನು ನದಿ ನೋಡ್ಕೊಂಡು ವಿಡಿಯೋ ಮಾಡೋಣ ಅಂತ ಬಂದ್ವಿ. ನನ್ನ ಚಾನಲ್ನಲ್ಲಿ ಮಂತ್ರಾಲಯದ ವಿಡಿಯೋ ಮಾಡಿದ್ದೀನಿ, ಹಾಗೆ ಅಭಯ ಆಂಜನೇಯ ಸ್ವಾಮಿ ಟೆಂಪಲ್ದು ಅದು ವಿಡಿಯೋ ಮಾಡಿದ್ದೀನಿ. ಮತ್ತು ರಾಯರು 13 ವರ್ಷಗಳ ಕಾಲ ವಾಸವಿದ್ದಂತಹ ಅಪ್ಪಣ್ಣಾಚಾರ್ಯರ ಮನೆ ಕೂಡ ವಿಡಿಯೋ ಮಾಡಿದ್ದೀನಿ. ಹಾಗೆ ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್, ಗಾಣದಾಳದಲ್ಲಿರುವಂಥ ಪಂಚಮುಖಿ ಹನುಮಂತನ ದೇವಸ್ಥಾನದ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟು ಬಿಚ್ಚಾಲೆ ಅಂದರೆ ಭಿಕ್ಷಾಲಯ. ಪಂಚಮುಖಿ ಹನುಮಂತನ ಸಾಕ್ಷಾತ್ಕಾರವಾದ ನಂತರ ರಾಘವೇಂದ್ರ ಸ್ವಾಮಿಗಳು ತಮ್ಮ ಪ್ರಿಯ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರ ಪ್ರೀತಿಯ ಆಹ್ವಾನದ ಮೇರೆಗೆ ತುಂಗಭದ್ರಾ ನದಿ ತೀರದಲ್ಲಿರುವಂಥ ಭಿಕ್ಷಾಲಯ ಅಂತ ಪ್ರಸಿದ್ಧಿ ಪಡೆದಿರುವಂಥ ಬಿಚ್ಚಾಲೆಗೆ ಬರ್ತಾರೆ. ಇದೇ ಭಿಕ್ಷಾಲಯ. ಭಿಕ್ಷಾಲಯ ಅಥವಾ ಭಿಕ್ಷಾಲಯ ಅಂತ ನಾವೇನು ಕರಿತೀವೋ ಅದು ಆಗಿನ ಕಾಲದಲ್ಲಿ ಸರ್ಪಶಾಂತಿ, ಸರ್ಪದೋಷ ನಿವಾರಣಾ ಕೇಂದ್ರವಾಗಿ, ನಾಗಕ್ಷೇತ್ರವಾಗಿ ಕೂಡ ಪ್ರಸಿದ್ಧಿಯನ್ನು ಪಡೆದಿತ್ತು. ಇದು ರಾಘವೇಂದ್ರ ಸ್ವಾಮಿಗಳು ಬಳಸುತ್ತಿದ್ದಂತಹ ಒಳಕಲ್ಲು. ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳಿಗೆ ಕಡಲೆಬೇಳೆ ಚಡ್ಡಿ ಹಾಗೂ ಮಸ್ತಿ ಕಡುಬನ್ನು ಮಾಡಿಕೊಡ್ತಾಯಿದ್ರು. ಇಲ್ಲಿ ಅಪ್ಪಣ್ಣಾಚಾರ್ಯರು ರಾಯರಿಗೆ ನಮಸ್ಕಾರವನ್ನು ಮಾಡ್ತಿರೋದನ್ನು ಕೂಡ ನೀವು ನೋಡ್ಬೋದು. ಇಲ್ಲಿ ಪ್ರತಿದಿನ ಕೂಡ ದಾಸೋಹ ಇರುತ್ತೆ, ಅನ್ನದಾಸೋಹ. ಪ್ರತಿದಿನ ಸಾವಿರಾರು ಭಕ್ತರು ಇಲ್ಲಿ ಊಟ ಮಾಡ್ತಾರೆ. ಆದರೆ ಇವತ್ತಿನ ದಿನ ನಾವು ಬಂದಿದ್ದ ದಿನ ತುಂಬ ನೀರು ಬಂದ್ಬಿಟ್ಟಿತ್ತು ನದಿಗೆ ಅಂತ ಅಂದ್ಬಿಟ್ಟು ಇವತ್ತಿನ ದಿನ ಇಲ್ಲಿ ಯಾವುದೇ ಪ್ರಸಾದ ವ್ಯವಸ್ಥೆ ಇರಲಿಲ್ಲ. ಕೆಳಗಡೆ ತುಂಬ ದೇವರುಗಳನ್ನು ನೀವು ನೋಡ್ಬೋದು. ಉಗ್ರ ನರಸಿಂಹನ ನೋಡ್ಬೋದು, ಪಾದರಾಜರನ್ನು ನೋಡ್ಬೋದು, ಹಾಗೆ ಶಿವನ ಲಿಂಗವನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಮತ್ತು ಸರ್ಪಗಳು, ನಾಗರಕಲ್ಲು. ಅಪ್ಪಣ್ಣಾಚಾರ್ಯರು ರಾಯರನ್ನು ನೋಡಲು ಪ್ರತಿದಿನ ಬೆಳಗ್ಗೆ ಎದ್ದು ಬರ್ತಾಯಿದ್ರು. ಆಗ ಈ ನದಿ ಅವರಿಗೆ ದಾರಿ ಮಾಡಿಕೊಡ್ತು ಅಂತ ಕೂಡ ನಾವು ರಾಘವೇಂದ್ರ ಸ್ವಾಮಿಗಳ ಧಾರಾವಾಹಿನಲ್ಲೂ ಕೂಡ ನೋಡಿದ್ದೀವಿ. ಹಾಗೆ ಈ ಕತೆ ನಡೆದಿದ್ದು ಇಲ್ಲೇ ಅಂತ ಕೂಡ ಹೇಳ್ತಾರೆ. ಇಲ್ಲಿನ ಗುರುಗಳು ಕೂಡ ಈ ಕ್ಷೇತ್ರದ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಅವರ ವಾಯ್ಸ್ನಲ್ಲೇ ಕೇಳಿ. ಮುಂದೆ ಇದೆ ವಿಡಿಯೋ.
ಕಳ್ಕೊತದ.
ಇದೇನು ಹುಟ್ಟಿ ಬೆಳೆದಿತ್ತೇನೋ. ನಾನು ಯಾವ್ದೋ ದೇವಸ್ಥಾನಕ್ಕೆ.
ಗಂಟಿ ಮಾರಲ್ಲ ಏತ್ನೆ ಬಾನ್ಲೆ ಜೇಜಿ.
ಮಿದರ್ತಲ್ಲಿ ಅಂತ ಐತಲ್ಲ, ಆನೆ ಅಂತ ಗುಂಜಿತ್ತು. नहीं बेटा, वो नहीं हो
ನಿಮ್ಗೆಲ್ಲ ಮಾಹಿತಿ ಗೊತ್ತಾ?
नहीं सोडत नाही त्याने तिथे. एवढा बी सोडत नाही, एवढा बी.
ಎಲ್ಲ ಮುಂದೆ ಬನ್ನಿ, ಇಲ್ಲಿ ಮಾಹಿತಿ ಹೇಳ್ತಾ ಇದ್ದಾರೆ. ಕನ್ನಡದಲ್ಲಿ ಭಕ್ತರು ಪದೇ ಪದೇ ಹೇಳಕ್ಕಾಗಲ್ಲ ನೋಡಿ.
ಹಾ ಬಾ. ಏ ಬಾ ಇಲ್ಲಿ ಸ್ವಾಮಿ.
ಇಲ್ಲಿ ಮಟ್ಟ ಇತ್ತಂತ.
ನೀರಿಂದ.
ಒಂದು ಕನ್ನಡ ಬರುತ್ತಲ್ಲ? ಒಂದು ಬರ್ತಾರೆ, ಆದ್ರೂ ಬೇರೆ ಪದೇ ಪದೇ ಹೇಳಕ್ಕಾಗಲ್ಲ.
ಎಲ್ಲ ಬಂದ್ಬಿಡಿ ಎಲ್ಲ.
ನಮ್ಮ ಭಕ್ತರೆಲ್ಲ ಮುಂದೆ ಬನ್ನಿ, ಮಾಹಿತಿ ಕೇಳ್ತಾ ಇದ್ದಾರೆ.
ಏನೋ ಹೇಳ್ತಾರೆ ಇರು.
ಒಂದು ಫೋಟೋ ನಮ್ ತೆಗಿಬೇಡ, ಆ ಕಡೆ ತಕ್ಕೊಳ್ಳಿ. ಅವನು ತಗೊಳ್ತಾ ಸಾಕಂడి ನೋಡಿ. ಇದಕ್ಕೊಂದು ಭಿಕ್ಷಾಲಯ ಅಂತ ಹೇಳ್ತಾರೆ. ಊರ್ದು ಭಿಕ್ಷಾಲಯ. ಭಿಕ್ಷಾಲಯ ಅರ್ಥ ಅಂದ್ರೆ ಬೆಂಕಿ ಇಲ್ದಾನೆ ಅನ್ನ ಮಾಡೋದು. ಆಕ್ಚುಲಿ ಯಾರ ಕೈಲಿ ಮಾಡೋಕೆ ಆಗೋದಿಲ್ಲ. ಅಪ್ಪಣ್ಣಾತರ ಮಾಡಿಸಿ ತೋರಿಸ್ತಾರೆ. ಅಪ್ಪಣ್ಣಾತರ ಅಂದ್ರೆ ರಾಘವೇಂದ್ರ ಸ್ವಾಮಿಯವರ ಪರಮ ಶಿಷ್ಯರ. ಪೂಜಾ ರಾಘವೇಂದ್ರ ಮಂತ್ರ ಬರುತ್ತಲ್ವಾ, ಆ ಮಂತ್ರ ಬರೆದ ಮಹಾನುಭಾವರೇ ಅಪ್ಪಣ್ಣಾತರ. ಬೆಂಕಿ ಇಲ್ದೇನೆ ಅನ್ನ ಹೇಗಂದ್ರೆ, ಅಪ್ಪಣ್ಣಾತರ ಕಾಲದಲ್ಲಿ ಗುರುಕುಲ ಇತ್ತು. ಗುರುಕುಲ ನಿಮ್ಗೆ ಗೊತ್ತಲ್ಲ. ಆ ಗುರುಕುಲದಲ್ಲಿ ಮಕ್ಕಳು ಪಾಠದ ನಂತರ ಈ ಊರೊಳಗಡೆ ಹೋಗಿ ಭೌತಿ ಭಿಕ್ಷಾ ಅಂತ ಭಿಕ್ಷೆ ತಗೊಂಡು ಬರ್ತಾ ಇದ್ರು. ಬಂದಿರತಕ್ಕಂಥ ಅಕ್ಕಿ ಮತ್ತು ಬೇಳೆನ ಒಂದು ಬಟ್ಟೆ ಗಂಟಲ್ಲಿ ಕಟ್ಟಿ, ಈ ಬೃಂದಾವನ ಕಾಣ್ತಾ ಇದೆಯಾ, ಅದರ ಹಿಂದೆ ಅಪ್ಪಣ್ಣಾತರ ಕಾಲದಲ್ಲಿ ದೊಡ್ಡ ಅರಳಿ ವೃಕ್ಷ ಆಯ್ತು. ಆ ವೃಕ್ಷ ಎಲ್ಲ ಬಿದ್ದೋಗಿದೆ. ಆ ವೃಕ್ಷಕ್ಕೆ ರಂಬೆಗೆ ತೂಗಿ ಹಾಕ್ತಾರೆ ಮಕ್ಕಳು ತಂದಿರ್ತಕ್ಕಂಥ ಅಕ್ಕಿ ಮತ್ತು ಬೆಳೆನ. ಆಮೇಲೆ ಅಪ್ಪಣ್ಣಾಚಾರ್ಯ ಏನ್ ಮಾಡ್ತಾರೆ, ಉಗ್ರ ನರಸಿಂಹ ಸ್ವಾಮಿ ಇದರ ಪೂಜೆ ಅಭಿಷೇಕ ಮಾಡಿ, ಅದು ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥವನ್ನ ಅಪ್ಪಣ್ಣಾತರಿಗೆ ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ. ಅದೇನಾಗ್ತಾ ಇತ್ತು ಅಂದ್ರೆ, ಪ್ರೋಕ್ಷಣೆ ಮಾಡಿದ ತಕ್ಷಣವೇ ಅಭಯಾಡು ಬಿಸಿ ಬಿಸಿಯಾಗಿ ಅನ್ನ ಆಗ್ತಾ ಇತ್ತು. ಆ ತಾಣಕ್ಕೆ ಭಿಕ್ಷಾಲಯ ಅಂದ್ರೆ ರಾಘವೇಂದ್ರ ಸ್ವಾಮಿ ಅವರು ಇಲ್ಲಿ ಬಂದು 13 ವರ್ಷಗಳ ಕಾಲ ಇಲ್ಲೇ ಇದ್ರು ಅಪ್ಪಣ್ಣಾಚಾರ್ಯ ಜೊತೆಯಲ್ಲಿ. ಆ 13 ವರ್ಷ ಇದ್ದ ಕಾಲದಲ್ಲಿ ಈ ಬೃಂದಾವನ ಕಾಣ್ತಾ ಇದೆ ನಿಮಗೆ. ಈ ಜಾಗದಲ್ಲಿ ಸಾಕ್ಷಾತ್ ರಾಯರು ಕೂತ್ಕೊಂಡ್ಬಿಟ್ಟು 13 ವರ್ಷಗಳ ಕಾಲ ಹೋಮ ಜಪ ತಪ ಮಾಡ್ತಕ್ಕಂಥ ಸ್ಥಳ. ಇದಕ್ಕೊಂದು ಮಾಮೂಲಿ ಜಾಗ ಅನ್ಕೋಬೇಡಿ, ತುಂಬಾ ಜಾಗೃತವಾದ ಸ್ಥಳ ಇದು. ಈ ನೀವು ನೋಡ್ತಕ್ಕಂಥ ಬೃಂದಾವನ ಅಪ್ಪಣ್ಣಾಚ ಬೃಂದಾವನ ಅಲ್ಲ ಇದು. ಅಪ್ಪಣ್ಣಾಚ ಪ್ರತಿಷ್ಠಾಪನೆ ಮಾಡಿದ ರಾಯರು ಏಕಶಿಲಾ ಬೃಂದಾವನ. ಇವತ್ತಿಗೂ ಬೆಳಗ್ಗೆ 4:30 ಸುಮಾರು ಅಪ್ಪಣ್ಣಾತ್ರ ಮತ್ತು ರಾಯರು ಇಲ್ಲಿ ಬಂದು ಇವತ್ತಿಗೂ ಸ್ನಾನ ಮಾಡಿ ಹೋಗ್ತಾರೆ ಅಂತ ಪ್ರತೀತಿ ಇದೆ. ನೀವೆಲ್ಲ TV serial ನೋಡಿರ್ಬೋದು, ಅಪ್ಪಣ್ಣಾತ್ರ ಬರ್ತಾ ಇರ್ತಾರೆ, ನದಿ ದಾರಿ ಬಿಟ್ರೆ ನೋಡಿರ್ಬೋದು. ಆ ಜಾಗ ಇದೇ ಜಾಗನೇ. ಇಲ್ಲಿಂದ ಅಪ್ಪಣ್ಣಾಚಾರ್ಯ ಮಂತ್ರಾಲಯಕ್ಕೆ ಹೋದ್ಮೇಲೆ ಮಂತ್ರಾಲಯ ಬೃಂದಾವನ ಕಂಪ್ಲೀಟ್ ಆಗಿರುತ್ತೆ. ಆ ಬೃಂದಾವನೊಳಗೆ ಕ್ಷಣವೇ ಅಪ್ಪಣ್ಣಾಚಾರ್ಯ ಮೂರ್ಛೆ ಕೆಳಗಡೆ ಬೀಳ್ತಾರೆ. ಆಗ ರಾಯರು ಬೃಂದಾವನ ಒಳಗಿಂದ ಹೇಳ್ತಾರೆ, ಅಪ್ಪಣ್ಣ ಪ್ರತಿನಿತ್ಯ ನನ್ನ ದರ್ಶನಕ್ಕೆ ಮಂತ್ರಾಲಯಕ್ಕೆ ಬರಬೇಡ, ನಾನು 13 ವರ್ಷ ಇಲ್ಲಿ ಕೂತ್ಕೊಂಡು ಹೋಮ ಜಪ ತಪ ಮಾಡ್ತಾ ಇದ್ದ ಬಿಚ್ಚಾಲಿ ಒಳಗೆ, ಆ ಜಾಗದಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡು, ನಿನ್ನ ಜಾಗಕ್ಕೆ ನಾನೇ ಬರ್ತೇನೆ ಅಂತೇಳಿ ರಾಯರು ಬೃಂದಾವನ ಒಳಗಿಂದ ಹೇಳಿದಾಗ ತಿರ್ಗಾ ಅಪ್ಪಣ್ಣಾತರ ಅಲ್ಲಿಂದ ಇಲ್ಲಿಗೆ ಬಂದು ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ ರಾಯರು ಜ್ಯೋತಿ ರೂಪದಲ್ಲಿ ಬಂದು ಅಪ್ಪಣ್ಣಾತರ ದರ್ಶನ ಕೊಟ್ಟರು. ರಾಯರಿಗೆ ಪ್ರತಿನಿತ್ಯ ಊಟ ಮಾಡೋ ಸಮಯದಲ್ಲಿ ಕಡ್ಲಿಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂದ್ರೆ ತುಂಬಾ ಇಷ್ಟ. ಅಪ್ಪಣ್ಣಾತರ ಕೂತು ರುಬ್ಬುತ್ತಾ ಇದ್ರು. ಆ ಯೂಸ್ ಮಾ ಒಳಕಲ್ಲು ರುಬ್ಕೊಂಡು ಮೇಲಿದೆ, ಹೋಗ್ತಾ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಅಪ್ಪಣ್ಣಾತರ ವಂಶಸ್ಥರು ಈಗೂ ಇದ್ದಾರೆ. ಅವರ ಅಷ್ಟೋತ್ತರ ಶತ ಸೇವಾ ಪ್ರತಿನಿತ್ಯ ಬಂದಂತ ಭಕ್ತರಿಗೆ ಅನ್ನದಾನ ಮಾಡ್ತಾ ಪ್ರತಿನಿತ್ಯ 1000 ಜನ ಅನ್ನದಾನ ಆಗುತ್ತೆ ಇಲ್ಲಿ. ಆಕ್ಚುಲಿ ಈ ದಿನ ನಾವು ಅನ್ನದಾನ ಮಾಡಿಲ್ಲ, ಯಾಕಂದ್ರೆ ಈ ನೀರು ಬಂದ ಪ್ರಯುಕ್ತವಾಗಿ ಇವತ್ತೊಂದು ದಿವಸ ನಾವು ಅನ್ನದಾನ ಮಾಡಿಲ್ಲ. ಮತ್ತು ನಾಳಿಂದ ಅನ್ನದಾನ ಕಂಟಿನ್ಯೂ ಆಗುತ್ತೆ. ಯಾಕಂದ್ರೆ ನೀರು ಬಂದ ಕೂಡ ಭಕ್ತರಿಗೆ ತೊಂದರೆ ಆಗುತ್ತೆ. ಹಿಂಗಾಗಿ ಇವತ್ತೊಂದು ದಿವಸ ನಾವು ಅನ್ನದಾನ ಮಾಡಿಲ್ಲ. ನಾಳಿಂದ ಅನ್ನದಾನ ಕಂಟಿನ್ಯೂ. ಇಲ್ಲಿ ಪ್ರತಿನಿತ್ಯ 1000 ಜನ ಅನ್ನದಾನ ಆಗುತ್ತೆ ಇಲ್ಲಿ. ಇಲ್ಲಿ 108 ರೂಪಾಯಿ ಕೊಟ್ಟರೆ ಒಂದಿನ ಪಂಚಾಮೃತ ಆಗತ್ತೆ ಹಾಕೊಂಡು ಒಂದು ರಿಸಿಪ್ಟ್ ಕೊಡ್ತಾ, ಬಟ್ ಅನ್ನದಾನಕ್ಕೆ ಹೋಗಲ್ಲ. ನಿಮಗೆ ಅನ್ನದಾನ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇತ್ತು, ಬರೀ 508 ರೂಪಾಯಿ ಕೊಟ್ಟರೆ ಒಂದಿನ ಆಗತ್ತೆ. ಅದೇ ನೀವು 1008 1508 ರೂಪಾಯಿ ಕೊಟ್ಟರೆ ಒಂದು ತಿಂಗಳು ಅನ್ನದಾನ ಮಾಡಿ. ಅದ್ರಲ್ಲಿ ಏನು ವಿಶೇಷ ಅಂದ್ರೆ ಮಕ್ಕಳ ವಿದ್ಯೆ, ಆಯುಷ್, ಆರೋಗ್ಯ, ಮದುವೆಗೋಸ್ಕರ ಪ್ರತಿ ಗುರುವಾರ ಅಂದ್ರೆ ನಾಳೆನೆ ನಾವಿಲ್ಲಿ ಹೋಮಗಳು ಮಾಡ್ತಾ ನಿಮ್ ಜನ ಪ್ರಾಬ್ಲಮ್ ಸಹ ಬರ್ಕೋತಾರೆ. ಮತ್ತೆ ನೀವು ದುಡ್ಡೇ ಕೊಡ್ಬೇಕಂತಿಲ್ಲ, ಆನ್ಲೈನ್ ಸಹ ಮಾಡ್ಬೋದು. ಮನೆ ಹೊರಗಡೆ ಆಫೀಸ್, ದುಡ್ಡು, ಮದುವೆ, ನಾಗದೋಷ, ಸಂತಾನ ಹತ್ತತ್ರ 100% ಒಳಗೆ 70-80% ಖಂಡಿತ ಮುಗಿದೋಗತ್ತೆ. ಕೆಲವೊಂದು ಜನ ನಮಗೆ ಫೋನು ಮಾಡಿ ಹೇಳ್ತಾ ಇದ್ದಾರೆ, ಸ್ವಾಮಿ ನೀವು ಹೇಳಿದ ಆಗಿದೆ ಅಂತ. ನಾವು ಮಾಡೋದು ಏನೂ ಇಲ್ಲ. ರಾಯರಿಗೆ ಇಷ್ಟವಾದ ಮಂತ್ರ 1008 ಸಲ ಹೇಳೋ ಸಮಯದಲ್ಲಿ ನಿಮ್ಮ ಹೆಸರು, ನಿಮ್ಮ ಗೋತ್ರ, ನಿಮ್ಮ ನಕ್ಷತ್ರ, ನಿಮ್ಮ ಬೇಡಿಕೆ ಲಾಸ್ಟ್ ಒಂದೇ ಹೇಳುತ್ತೆ ನಿಮಗೆ. ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಬಾರ್ದು ಅಂತ ನಾವು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೋತೀವಿ. ಇದ್ರೆ ನನಗೆ ಗೊತ್ತಿಲ್ಲ, ನಾನು ಒಪ್ಕೋತಾರೆ, ರಾಯರಿಗೆ ಗೊತ್ತಿಲ್ಲದಿರುತ್ತೆ. ಆಮೇಲೆ ನಿಮ್ಮ ಪ್ರಾಬ್ಲಮ್ಸ್ನ ಬರ್ಕೋತಾರೆ. ಸುಮ್ಮನೆ ನಾನೇನೋ ಹೇಳಿದೆ ದುಡ್ಡು ಕೊಟ್ಟು ಹೋದ್ರಂತಲ್ಲ, ವಿತ್ತಿನ 15 ದಿನ ಬೇಡ 20 ದಿನಕ್ಕೆ ಅದು ರಿಸಲ್ಟ್ ನಿಮಗೆ ಗೊತ್ತಾಗತ್ತೆ. ಇಲ್ಲ ಫೋನ್ ಕೂಡ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ ತಗೊಳ್ಳಿ, ದಯವಿಟ್ಟು ಅನ್ನದಾನ ಕೊಡಿ. ನಾಳಿಂದ ಸಾವಿರಾರು ಜನ ಭಕ್ತರು ನಿಮ್ಮ ಹತ್ರ ಊಟ ಮಾಡ್ತಾರೆ. ದಾರಿ ಬಿಡಮ್ಮ.
ರಾಘವೇಂದ್ರ ಸ್ವಾಮಿಗಳು 13 ವರ್ಷಗಳ ಕಾಲ ಇಲ್ಲಿ ಜಪ ತಪ ಹೋಮ ಹವನಗಳನ್ನು ಆಚರಿಸಿದ್ರು, ಇಲ್ಲಿ ತಪಸ್ಸನ್ನು ಮಾಡಿದರು. ಆದ್ದರಿಂದ ಇದನ್ನು ಎರಡನೇ ಮಂತ್ರಾಲಯ ಅಂತಲೂ ಕೂಡ ಕರೀತಾರೆ. ಇಲ್ಲೂ ಕೂಡ ಬೃಂದಾವನವನ್ನು ನೋಡ್ಬೋದು ನೀವು. ಬೃಂದಾವನವನ್ನು ನೋಡಿ ನಮಸ್ಕಾರ ಮಾಡ್ಕೋಬೋದು. ಜಪದಕಟ್ಟೆ ಬಿಚ್ಚಾಲೆ ಅಂತಲೇ ಪ್ರಸಿದ್ಧಿಯಾಗಿರುವಂತಹ ಕ್ಷೇತ್ರ ಇದು.
ये शेषनाग, यहाँ पे भी नाग देवता था। नाग देवता वासुकी नागा।
ರಾಘವೇಂದ್ರ ಸ್ವಾಮಿಗಳ ಬೃಂದಾವನವನ್ನು ನೋಡ್ಕೊಂಡು ಹೋದ್ಮೇಲೆ ಇಲ್ಲಿ ಅವರು ಇಲ್ಲಿ ಬರೆದಿದ್ದಾರೆ ನೋಡಿ, ಗುರುರಾಯರ ಜಪದ ಕಟ್ಟೆ ಅಂತ. ಈ ಮರದ ಕೆಳಗಡೆನೆ ಕುತ್ಕೊಂಡು ಅವರು ಜಪ ತಪವನ್ನು ಮಾಡ್ತಾಯಿದ್ರು ಅಂತ ಅನ್ನೋದು ಕೂಡ ಒಂದು ವಿಶೇಷವಾದಂಥ ಒಂದು ಮಾಹಿತಿ. ಇಲ್ಲಿ ಪ್ರತಿದಿನ ಹೋಮ ಹವನಗಳು ನಡೀತಾ ಇರುತ್ತೆ. ಈಗಲೂ ಕೂಡ ಇಲ್ಲಿ ಸಗಣಿನಲ್ಲಿ ಸಾರಿಸಿ ರಂಗೋಲಿ ಎಲ್ಲ ಬಿಡೋದನ್ನು ನೋಡ್ಬೋದು ನೀವು. ಈಗಲೂ ಕೂಡ ಅಪ್ಪಣ್ಣಾಚಾರ್ಯರ ವಂಶಸ್ಥರು ಇಲ್ಲಿ ಪ್ರತಿದಿನವೂ ಕೂಡ ದಾಸೋಹವನ್ನು ಮಾಡ್ತಾರೆ. ಅಂದರೆ ಬಂದಂಥ ಭಕ್ತಾದಿಗಳಿಗೆಲ್ಲರಿಗೂ ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ತಾರೆ. ನಾವು ಹೋದ ವರ್ಷ ಬಂದಾಗ ಇಲ್ಲಿ ಊಟ ಮಾಡಿದ್ವು ನಾವು, ತುಂಬ ಚೆನ್ನಾಗಿ ಇತ್ತು ಊಟ. ಆದರೆ ಈ ಸರಿ ನೀರು ಜಾಸ್ತಿ ಬಂದಿದೆ ನದಿಲಿ ಅಂತ ಅನ್ನೋ ಕಾರಣಕ್ಕೆ ಈ ಸರಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಿಲ್ಲ. ಹೋದ ವರ್ಷ ಬಂದಾಗ ಈ ಮೇಲ್ಗಡೆ ಇತ್ತಲ್ಲ ದೇವಸ್ಥಾನ, ಇದನ್ನು ಇನ್ನೂ ಕಟ್ಟಿರಲಿಲ್ಲ, ಈ ಸರಿ ಕಟ್ಟಿದ್ದಾರೆ. ಇದೆಲ್ಲ ನಾಗದೇವತೆಯ ದೇವಸ್ಥಾನ. ಹಾಗೆ ಅಲ್ಲೂ ಕೂಡ ನಾಗರಕಲ್ಲು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಈ ಮೇಲ್ಗಡೆ ಕಾಣಿಸ್ತಿರುವಂಥ ದೇವಸ್ಥಾನ ಬೆಲ್ಲ ಹಾಗೂ ಬಾಳೆಹಣ್ಣಿಂದ ಕೂಡ ನಿರ್ಮಿಸಿದ್ದಾರೆ ಅಂತ ಹೇಳ್ಬೋದು. ಜಪದಕಟ್ಟೆ ಭಿಕ್ಷಾಲಯವನ್ನು ನೋಡಿದ್ರಲ್ಲ ನೀವು, ಬಿಚ್ಚಾಲಯ ಅಥವಾ ಭಿಕ್ಷಾಲಯ. ಅಲ್ಲಿ ಲೆಫ್ಟ್ ಸೈಡ್ಗೆ ಹತ್ಕೊಂಡು ಬಂದರೆ, ಮೆಟ್ಲು ಹತ್ಕೊಂಡು ಬಂದರೆ ಈ ದೇವಸ್ಥಾನವನ್ನು ನೋಡ್ಬೋದು. ಇಲ್ಲಿ ಅನೇಕ ನಾಗದೇವತೆಗಳನ್ನು ಕೂಡ ನೋಡ್ಬೋದು. ಇದು ಹೊಸದಾಗಿ ಮಾಡಿರುವಂಥ ದೇವಸ್ಥಾನ, ಹೋದ ವರ್ಷ ಬಂದಾಗ ಇರಲಿಲ್ಲ ಇದು, ಈ ವರ್ಷ ಇದೆ. ನೆಕ್ಸ್ಟು ಇದು ಕೂಡ ನಾಗದೇವರ ದೇವಸ್ಥಾನ. ಇದನ್ನು ಬೆಲ್ಲ ಮತ್ತು ಬಾಳೆಹಣ್ಣಿಂದ ಕಟ್ಟಿದ್ದಾರೆ ಅನ್ನುವಂಥ ಒಂದು ವಿಶೇಷವಾದಂಥ ಒಂದು ಮಾಹಿತಿ. ದೇವರ ದರ್ಶನವನ್ನು ಮಾಡಿಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡಿದ್ದು ನಾವು. ಈಚೆಗಡೆ ಎಲ್ಲ ದೇವಸ್ಥಾನ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಇಲ್ಲೂ ಕೂಡ ನೋಡ್ಬೋದು ನೀವು. ಇಲ್ಲಿ ಹೋಮ ಹವನಗಳನ್ನು ಮಾಡೋದಕ್ಕೆ ಹೋಮಕುಂಡಗಳನ್ನು ಕೂಡ ನೋಡ್ಬೋದು. ಯಾವಾಗಲೂ ಇಲ್ಲಿ ಹೋಮ ಹವನಗಳು ಪೂಜೆಗಳು ನಡೀತಾನೆ ಇರುತ್ತಂತೆ. ದೇವಸ್ಥಾನ ಹೇಗಿದೆ ಅಂತ ದೂರದಿಂದ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡಿ. ತುಂಬಾ ಚೆನ್ನಾಗಿದೆ, ಹೊಸ್ದಾಗಿ ಕಟ್ಟಿರುವಂಥ ದೇವಸ್ಥಾನ ಇದು. ಹೋದ ವರ್ಷ ಬಂದಾಗ ಇನ್ನೂ ಕಟ್ತಾನೆ ಇದ್ರು ಇದನ್ನು.
ನೆಕ್ಸ್ಟು ನಾವು ಈಗ ಹೋಗ್ತಾ ಇದ್ದೀವಿ, ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಶಾಲೆಯ ಹಾಗೆ ನಾಗದೇವತೆಗಳ ದೇವಸ್ಥಾನಗಳನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಇಲ್ಲೇ ಅಪ್ಪಣ್ಣಾಚಾರ್ಯರ ವಂಶಸ್ಥರು ಇವಾಗಲೂ ಕೂಡ ಪ್ರಸಾದವನ್ನು ತಯಾರಿಸೋದು. ಪಾತ್ರೆನೆಲ್ಲ ಬೆಳಗಿ ಇಲ್ಲೆಲ್ಲ ದಬಾಕಿದ್ದಾರೆ, ನೋಡ್ಬೋದು ನೀವು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಮಂತ್ರಾಲಯದ ಬಿಚ್ಚಾಲಯ ಅಥವಾ ಭಿಕ್ಷಾಲಯ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ.